ನೋಡ್ ಮಾವ, ಲೊಕೇಶನ್ ಎಲ್ಲ ಹೆಂಗೈತಿ?
ಏ ಮಾಮ, ಭಾರಿ ಐತಿ, ಬೆಂಕಿ ಐತಿ ಮಾತ್ರ. ಏನ್ ಮಾವ ಬೆಂಕಿ ಹೋ ಮಾವನಿ, ಬೆಂಕಿನಿ ಮಬ್ಬಿದ್ರ ಇರೋಲ್ಲ ಕರೆ ಬೆಂಕಿನಿ.
ನಾ ಅಂದ್ರೆ ಏನ್ ತೆಗ್ದೀನಿ? ಅವ್ನ್ ಬುಷ ಏನು ನೋನು ಪೋಸ್ಟ್ ಮೇಲೆ ಪೋಸ್ಟ್ ಹಂಗ ಹಾಕತ್ತಾನ.
ಅಯ್ಯೋ ಹೌದು ಮಾವ, ನನಗ್ ಶೇರ್ ಮಾಡತ್ತಾನ ಪೋಸ್ಟ.
ಟ್ಯಾಗ್ ಸಕಟ್ ಮಾಡ್ತಾನ ನನಗೂ.
ನೋಡ್ಲಾ, ಅವನ ಮುಂದೆ ಫುಲ್ ಬೆಂಕಿ ಬೆಂಕಿ ಪುಟ್ಟು ತಕೊಂಡ್ ಹೋಗುನು ಅಟ್ಟ.
ಇವ್ ಅಟ್ಟ ಇವತ್ತು ಅಟ್ಟ ಪೋಸ್ ಹಂಗ ತೆಗದ್ನೆ, ಹಿಂಗ್ ಹಿಂಗ್ ನಿಂತೀನಿ, ಹಿಂಗ್ ನಿಂತೀನಿ.
ಮಾವ ನಾ ಹಿಂಗ್ ನಿದ್ರ ನೋಡಿ ಈಗ.
ಏ ನೋಡ್ಲಕ್ಕೆ ಬಿಡು.
ಹಾ.
ಮತ್ತ ನಡ್ಲಿ ಹೋಗೋಣ.
ಮತ್ತೇನೇನ್ ಮಾವ, ಕ್ಯಾಮ್ರಾ ಬಾಡಿಗೆ ಏಟ್ ಆಯ್ತದಲ್ಲ?
ಬಾಡಿಗೆ 500 ಐತಿ.
500 ಐತಿ.
ಹಾ.
ನನ್ ಕಡೆ 150 ರೂಪಾಯಿ ಅಟ್ಟದಾವ ನೋಡಪ್ಪ.
ಏ ಮತ್ತೆ ನೀನ ಫೋನ್ ಹಚ್ಚಿ ಹೇಳಿಲ್ಲ ನಂಗೆ.
ನಂಗೇನ್ ಗೊತ್ತಿಲ್ಲ ತಮ್ಮ, ನಾನು 150 ರೂಪಾಯಿ ತಗೋ, ನನ್ನ ಫೋಟೋ ಹಿಡಿ, ನಾ ಹೋಗ್ಕನ ಮನಿಗೆ.
ಫೋಟೋ ಶೂಟ್ ಹೋಗೋಣ, ಹಂಗ ಹೋಗೋಣ, ಹಿಂಗ ಹೋಗೋಣ ಅಂತಿ.
ಮತ್ ಹೇಳಿದ್ ನಾ ನಿನಗ, ನೀ 500 ರೂಪಾಯಿ ಕೊಡ್ತಂದಿಲ್ಲ ಬಾಡಿಗೆ, ನಾನ್ ಮಾಡ್ಲಿ?
ಏ ಮತ್ತೆ ಅದ ನಮ್ ಕಾಕಂದನು, ನಮ್ ಕಾಕಂದದ
ಹಾ, ಅದ್ ನನ್ ಮುಂದೆ ಹೇಳ್ಬೇಡ ನೀ. ನಾನು 150 ರೂಪಾಯಿ ತಗೋ, 150 ರೂಪಾಯಿ ಫೋಟೋ ಹಿಡಿ, ನಾ ಮನಿಗೆ ಹೋಗ್ಕನು.
ಮಾ. 100 ರೂಪಾಯಿ ಹಂಗಾರ ಅಂತ ಶಂಬರ್ ಅಟ್ಟದ, ಶಂಬರ್ ಫೋಟೋ ಹೊಡಿ ತಗೋ, ನೆನ ಕೊಟ್ಬಿಡು.
ಅವನರೇ ಬಾರಿಸಿನಿ.
ಏ ಮತ್ತೆ ಹಂಗ ಹೆಂಗಂದ್ರ
ಅದೇನ್ ಬೇಡ ನಮ್ಗೆ ಹೇಳ್ಬೇಡ ನೀ.
ಏ ಹಿಂಗ್ ಮಾಡ, ನೀ 400 ಕೊಡ, ನಾ 100 ಕೊಡ್ತೀನಿ.
ಏನ್ ಮಣ್ಣು?
ಹಾ
ಹಿಂಗ್ ಹಿಂಗ್ ಬರ್ಸ್ತೀನಿ ಮತ್ತೊಮ್ಮೆ ಮತ್ತೊಮ್ಮೆ. ಬ್ಯಾಡ ನಮ್ಗ ಅದನ್ನ ಹೇಳ್ಬ್ಯಾಡ ನೀ. 150 ರೂಪಾಯಿ ಕೊಡ ನಾ ಇದಕ್ಕ ಮನಿಗೆ ಹೋಗ್ ನೋಡ್.
ಏನ್ ಮಾಡೋಣಂತಿ?
ನೀ ಏನ್ ಮಾಡ್ತೀನಿ ನೋಡ್, ನಿನಗೆ ಗೊತ್ತ.
ಅವ್ರು ನಾಲ್ಕು ಮಂದಿ ಫೋನ್ ಹಚ್ಚೋಣ ಗಪ್ಲ.
ಹಚ್ ಹಚ್.
ಹಲೋ ಸಂಗ್ಯಾ. ಹಾ ರಾಜು. ಹಾ ಬಾಳ ಸಮೀರ. ಅಯ್ಯೋ ಅವ್ರು ಒಂದ ಗಾಡಿ ಮೇಲೆ ನಾಲ್ಕು ಮಂದಿ ಬರತ್ತಾರಲ್ಲ.
ಏ ಅವಘಡ ಅದ್ರಪ್ಪ ಅವರು, ಬೆಂಕಿ ಮಾವ, ನಾಲ್ಕು ಮಂದಿ ಬರಾತಾರ ಅಂದ್ರ ಅದ್ರಲ್ಪ ಅವರು.
ಏ ನಿಮ್ಮವ್ರು ಹೇಳಿರ ನಿಮ್ಗೇನ? ಏ ನಿನಗೇನ್ ಬೇರೆ ಹೇಳುದು ಹೇಳಿ ಅಂತ.
ನೋಡ್ರಪ್ಪ ಲೊಕೇಶನ್ ಹೆಂಗ ಕೈ ತೆಗ್ಯಾಕ ನೀನು ನೋಡ್ರಿ, ಹೆಂಗ ಹೆಂಗ್ ಲೊಕೇಶನ್ ಹೆಂಗೈತ್ರಿ?
ಮಂಡಗಂಡ ಐತ ಬೆಂಕಿ ಹೇಳಿ ಮಾ.
ಓ ಮಳೆ ಸುಖಾಸ್ ಬಿಡಿ ಒಂದಿಟ್ಟ ಅವನು ಯಾರ ಒಬ್ಬದೇನೆ
ನಾವ್ ನಾಲ್ಕ ನಾಲ್ಕು ಮಂದಿ ಅದ, ನಾವು ಇರು ನಾಲ್ಕ ಮಂದಿ ಇದೀವಿ.
ಅದೆಲ್ಲ ಬಿಡ್ರಿ, ತೆಗಿರಿ ಪಟ ಪಟ ಬಾಡಿಗೆ ರೊಕ್ಕ ತೆಗಿರಿ.
ಏ ಮೊದಲ ಫೋಟೋ ಆಮೇಲೆ ರೊಕ್ಕ.
ಏ ನಾಲ್ಕು ಪಟ ಫೋನ್ ಹೇಳ್ತಲ್ಲ,
ಏ ಇಲ್ಲ ಇಲ್ಲ, ಆಮೇಲೆ ನಾವು ಫೋನ್ ಪೇ ಮಾಡಕ್ ಮೊದಲ್ ಫೋಟೋ ತಕ್ಕೊಳ್ಳೋರ. ಕ್ಯಾಮ್ರಾದಾಗ ಫೋಟೋ ಸರಿ ಬರ್ಲಿಕ್ಕಂದ್ರ.
ಫೋನ್ ಪೇ ಮಾಡೋಕನ ಈಗ.
ಏ ಇಲ್ಲ ಇಲ್ಲ, ಕ್ಯಾಮ್ರಾ ಮ್ಯಾಗ ವಿಶ್ವಾಸ ಇಲ್ಲ ಲೋಪ ನಮ್ಗ. ಮೊದಲ್ ಫೋಟೋ ಕ್ಲಿಯರ್ ಬತ್ತಂದ್ರ ಅಟ್ಟ ರೊಕ್ಕ. ನಡ್ರಿ.
ನೋಡ್ ನಾ ಹೆಂಗ್ ನಿಂದ್ರ
ಹಂಗ ಹಿಂಗ ಎಲ್ಲಿ ಮೊದಲ್ ಕ್ಯಾಮ್ರಾ ತೋರ್ಸಿರೋ ನಿಮ್ದ.
ಇಲ್ಲ ಐತಿ ನೋಡಪ್ಪ ಕ್ಯಾಮ್ರಾ.
ಹಾ, ಏ ಇದ್ರ ಮ್ಯಾಗ ವಿಶ್ವಾಸ ಇಲ್ಲ, ಮೊದಲ್ ತಗದ್ ತೋರ್ಸಿದ.
ತಗೋರಪ್ಪ, ನಮ್ಮ ಮೇಲೆ ಏನು ವಿಶ್ವಾಸ ಇಲ್ದಾರ ಇದು ಮಾಡ್ತಿರ್ಲಿ ಅವ್ರೇ.
ಹಾ, ತಗದ್ ತೋರ್ಸ್ನಿ. ಹಾ, ಇದ ಏನ ಕ್ಯಾಮ್ರಾ?
ತಗೋಬಾ ಕ್ಯಾಮ್ರಾ. ಇಲ್ಲ ಇಲ್ಲ ಅನ್ನತೈತಿ. ಹಾ,
ಅಲ್ಲ, ಅವನು ಒಂದ್ ಫೋಟೋ ಒಂದ್ ತಗದ್ ನೋಡ್ತೀನಿ ಗಪ್ಪ, ಹೆಂಗ ಬರ್ತೈತಿ ತೆಗಿ ತೆಗಿ.
ಚಸ್ಮಾ ತೆಗಿವು ಮಾರಾಯ.
ಹಾ, ಹಿಂಗ ಒಂದ್ ಐತೇನ ಗಪ್ಪ ನೋಡ್ತೀನಿ ನಾವು ಅವನು. ಏ, ಏನು ಕಾಣವಾತು ಏನಾಯ್ತು ಒಳಗ?
ಸಾವ್ಕಾರ, ಮುಂದಿಂದ ಕ್ಯಾಪ್ ತೆಗಿ, ಮುಂದಿಂದ ಪಿಗರ್ ಕಾಣ್ತೈತಿ.
ಅಯ್ಯೋ, ಹಿಂಗಾತು.
ಹಾ,
ಇಲ್ಲ ಹೇಳಪ್ಪ.
ತೆಗಿಲ್ಲ.
ಹಾ, ಏ ನಮ್ ತೆಗ್ಯಾಕ ಬರುದಿಲ್ಲ ಉಪಾಯ ಅದ. ಓ ಹೋ ಹೋ ಹೋ, ಮಾವ ಮಂಡಗಡ್ ಗಿಚ್ಚೈತಿ, ನಡಿ ಫೋಟೋ ತೆಗ್ಯಾಕ ಹೋಗುನು.
ಫೋಟೋ ಒಂದ್ ಹೊಡಿಲ್ಲ, ಬಾರಿ ಬರ್ತೈತಿ.
ನೀನ ಹೋಗಿ ನಿಲ್ಲು, ನಿಂದ ತೆಗೆದು ಒಂದ್ ನೋಡ್ತಾನ ಮೊದಲು, ಬರೋಬ್ಬರ ಬರ್ತೈತಿಲ್ಲ.
ಏ, ನಮ್ಮ ಮೇಲೆ ನೀವು ವಿಶ್ವಾಸ ಇಲ್ಲ.
ಏ ಇಲ್ಲ ಮಾವ್, ನೀ ಅಲ್ಲಿ ಹೋಗಿ ನಿಲ್ಲ, ಒಂದ್ ಫೋಟೋ ತೆಗಿತಾನ ನಾ ನೋಡ್ತಾನ. ಆಮೇಲೆ ನಮ್ಮ ಹುಡುಗರ್ನ ಎಲ್ಲಾರು ಕರ್ಕೊಂಡ್ ಬರ್ದನು. ನಿಲ್ಲ ಮಾವ್. ಮಾವ ಫೋಟೋ ನೋಡಪ್ಪ, ಬೆಂಕಿ ಬೆಂಕಿ ಹೊಡ್ದನ ನೋಡ ಮಾವ. ನಾ ಹೆಂಗ್ ಫೋಟೋ ಹೊಡ್ದೇನೆ, ಬೆಂಕಿ ಬೆಂಕಿ ಹೊಡ್ದಂಗ ಹೊಡ್ದೇನೆ.
ಹೆಂಗ್ ಕೇಳ ನಿನ್ನ ಫೋಟೋ ಡೌನ್ಲೋಡ್ ನೋಡಿಲ್ಲ ನಾ ಇಲ್ಲಿ.
ನಡ್ರಿ ನೀ ಎಲ್ಲಾರು ಕೂಡಿ ತಕೊಳ್ಳೋಣ ಫೋಟೋ.
ನೋಡಿ ಹೋಗು. ಹೋಗ್ರಿ, ಯಾರೊಬ್ರು ಹೋಗ್ರಿ ಪಟಕನ.
ನಾವು ಏ ನಾ 150 ರೂಪಾಯಿ ಕೊಟ್ಟನ ಇವತ್ ಮತ್ತೆ ನಾ ಫಸ್ಟ್.
ಏ, ನಾ ಹೋಗ್ತೀನಿ. ಏ, ಹೋಗೋ ಬಾರ, ಯಾರೊಬ್ರು ಹೋಗ್ರಿ ಪಟಕನ.
ನೀವ್ ಇಂಥ ಜಗಳಾಡೋರು ನೀವು ಮೂರು ಮಂದಿ ಬೇಡ, ನಾನ ತಕ್ಕೋತೀನಿ ನೋಡು.
ಏ, ನೀ ಬ್ಯಾಡ ಮಾರ, ಆಮೇಲೆ ಹೋಗ್ತೀನಿ. ಹೋಗೋ ಹೋಗ್ ಪಟಕನ ಹೋಗ್ರಿ.
ಮತ್ತ ಯಾರೋ ಒಬ್ರು ಹೋಗಿ ತಕೋರಿ.
ಕಾಲೊಂದ್ ಗಿಸ ಬಾರ, ಹೋಗ ಹೋಗಿನ್. ಬಾ ಬಾ. Right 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 right. ಹಾ, ಬಾ, ಹೋಗ್ರಿ ಸಾವ್ಕಾರ, ಹೋಗ್ರಿ.
ಇವ್ರೇನ್ ಪೋಸ್ಟ್ ಕೊಡ್ತಾರ, ನಾ ಕೊಡ್ತೀನಿ ನೋಡ್ರ.
ಹಾ, ಬಾ ಬಾ ಬಾ. ನೋಡು ಫೋಟೋ ಹೆಂಗ್ ಬಂದ ಎಲ್ಲಾರು. ಅವನು ಫೋಟೋ ಹೊಡ್ರಿ, ನೀವು ಅವನು ಹೊಡ್ಕೋತೀರ. ಫೋಟೋ ನೋಡಿಪ್ಪ ನಂದು.
ನೀವ್ ಒಬ್ಬ ಹೊಡ್ಕೊಳ, ನಾನು ಇಲ್ಲೇ ಹೊಡ್ಯಾವ. ನಂದೊಂದ್ ಪೋಸ್. ಏನಪ್ಪ ಪೋಸು ನೋಡಿ ಹೆಂಗ್ ಪೋಸ್ ಕೊಡತಾನ. ಎಲ್ಲ ಇಟ್ಟಲ್ಲ, ಇದು ಒಂದ ಪ್ಲೇಸ್ ಐತಿ ನಿನಗ. ಅದೊಂದ್ ಕಟ್ಟಿಗೆ ಬಸ್ತಾನವ, ಇವ ಬಂದ್ ಹಿಂಗ ನಿಲ್ತಾನ. ಬ್ಯಾರೆ ಪ್ಲೇಸ್ ಅದ ಯಾವ ಇಲ್ಲ. 500 ಬಾಡಿಗೆ ಕೊಟ್ಟಿದ್ದೆ ಅಪ್ಪ ಹಿಂಗ.
ಹ್ಞೂನಪ್ಪ, 500 ನೀವು ಒಬ್ಬ ಕೊಟ್ಟೇನ, ಎಲ್ಲಾರು ಕೂಡ್ಸ್ಕೊಟ್ಟಾರ 500.
ಏ ಬದಮಾಸ್ ಅಡ್ಸಿ ಮಕ್ಕಳ್ರ್ಯಾ, ಹೇಳಾಕ್ರಿ ನೀವು ಒಟ್ಟ.
ನನಗ ಬಡಿತೀನಿ.
ಮತ್ತೇನ್ ಕೈಯಾಗ ಬಿಸ್ಕಿಟ್ ಕೊಟ್ಟು ಹೇಳಿ ಹೇಳ ಅವಂಗ ಬ್ಯಾರೆ ಪ್ಲೇಸ್ ಅದ ಇಲ್ಲ.
ಏ ಏ ವಿಠಲ್, ಬ್ಯಾರೆ ಕಡೆ ತಗೊಂಡ್ ಹೋಗಿ, ಹಿಂಗ್ ಬಡ್ಯಾಗ್ತಾನ.
ಏ ಅಲ್ಲೊಂದ್ ಪ್ಲೇಸ್ ಐತಿ ನಡ್ರಿ, ಏ ನಡ್ರಿ ಹೋಗುಣ ಎಲ್ಲ ನಡ್ರಿ.
ನೋಡ್ರಿ.
ಹೋಗುಣ ಹೋಗುಣ ಹೋಗುಣ.
ಏ ನಿಲ್ರಿ, ಅದೇನು ಹೆಂಗ್ ಸರ್ ಅವ ಹಿಂಗ ನಿಲ್ತಾನ, ಇವ್ ಹಿಂಗ ನಿಲ್ತಾನ. ಬ್ಯಾರೆ ಪೋಸ ಇಲ್ಲ ನಿಮ್ಗ. ಅಬ್ರು ತೆಗ್ಯಾತಿರ್ ನೀವು ನನ್. ಬರ್ರಿ ಏನ್ ನೋಡಾಕ್ರಿ, ನಾ ಪೋಸ್ ಕೊಡ್ತೇನೆ. ಏ ಮಾ ಬಡ್ಸಿ ಮಗನ, ಅಲ್ಲೇನ್ ಪೋಸ್ ಕೊಡತ್ತಿದ್ದಿ? ಬಾ ಕುಂಡ್ರ ಬಾ.
ನೋಡ್ರಿ ಪ್ಲೇಸ್ ಹಂಗೈತಿ ನೋಡ್ರಿ ನೋಡ್ರಿ.
ಏನು ಮಾವ ಗೋಕಾಕ್ ಪಾಲ್ಸ್ ಕರ್ಕೊಂಡ್ ಬಂದ್ಯಾನ ಅವನ ಮಣ್ಣಗಂಡ ಐತಿಪ್ಪ ಬ್ರಿಡ್ಜ್ ಗಿರಿಜ್ ಇಲ್ಲಪ್ಪ.
ಏ ಗೋಕಾಕ್ ಫಾಲ್ಸ್ ಅಲ್ಲ ಇದು ಬ್ಯಾರೆ ಐತಿ.
ಫೋಟೋ ಅಲ್ಲಿ ಹೋದ ಹಳ್ಳಾಗ ತಗೊಂಡ್ ಬಂದಿದ್ದೆ.
ಏ ಅಲ್ಲಿ ನೀ ನೀರ್ನಾಗ ಒಂದ್ ಹುಡ್ಕೋಕೆ.
ನೀನ್ ಸೂರ ಒಗಿತಲ್ಲ ಬ್ಯಾಡ, ನೀರ್ನ್ಯಾಗ ಮುನಿಗೆ ನೀಸ್ ಬರುದಿಲ್ಲ ಏನಿಲ್ಲ, ನೀರಾಗ ಬೀಳತ್ ಇವ್ ಯಾವ ಇವ.
ಹಾ ನಾ ಅಲ್ಲಿ ನಿಲ್ತೇನೆ, ಅಲ್ಲಿ ನಾ ಅಲ್ಲಿ ನಿಲ್ತೇನೆ, ಹಿಂಗ್ ಹಿಂಗ್ ಸೂರ್ಯ ಹುಡುಗಿ.
ನೋಡ್ಲ.
ನೀವ್ ಎಲ್ಲಾರು ಅಲ್ಲಿ ನಿಲ್ರಿ, ನಾ ಈ ದಬುಕ್ಕ ಹೋತನು. ಅತ್ತ ಗೋವಿಂದ ಗೋವಿಂದ ಮಾಡಿಬಿಡಾಕ್ರಿ.
ಏ ನೀವು ಫೋಟೋ ಹೊಡ್ಕೋರಿ, ನಾ ಒಂದಿಟ್ಟು ಮಾರಿ ತಕೊಂಡ್ ಬರ್ತೀನಿ.
ಏ ಮುಸ್ತಫಾ, ಮೊದಲ್ ಚಸ್ಮಾ ಸೀದಾ ಹಾಕು, ಆಮೇಲೆ ಅವ್ರ ಫೋಟೋ ತೆಗಿ.
ಏ ಫೋಟೋ ಗುಣ ಮರ್ತ ಬಿಟ್ಟು ನೋಡಪ್ಪ, ಚಸ್ಮಾ ಸೀದಾ ಹಾಕೋದು.
ಹಾ ಹಿಂಗ ತೆಗಿ. ಬರ್ರಿ ನಿಂದ್ರಿ, ನೀವು ನಿಂದ್ರ.
ಹೊಡಿತೀನಿ. ಏ ಪಟಾ ಪಟಾ ಫೋಟೋ ಹೊಡ್ಕೊ ಬರ್ರಿ ಮಾರ್ನ, ಕ್ಯಾಮ್ರಾ ಚಾರ್ಜ್ ಇಳಾಕ ಬಂದೈತಿ, ಬರ್ರಿ ಲಘು ಬರ್ರಿ, ಒಟ್ಟ ಹೋಗೋಣ ಮಾಂಡ್.
ಏ ಕುರ್ಸಾಲ ಕೊಡ್ರಿ, ಫೋಟೋ ತಕ್ಕೋರಿ ಬರಾಬರ. ಮನಿಗೆ ಹೋಗೋ ಟೈಮ್ ಅದ ಆಗಿತ್ತಿಲ್ಲ ನಿಮ್ಗ?
ನಾ ತಕ್ಕೋತಾನಪ್ಪ.
ತಕ್ಕೋ ಬರಾಬರ.
ಎಲ್ಲಾರು ಬಿದ್ದಿ
ಅಲ್ಲ ಮಾ ಬಡ್ಸಿ ಮಕ್ಕರಿ, ಇದು ಹೊಸ ಪೋಸ್ ಐತಿ, ನೀವು ಕಲೀರಿ ಹಿಂಗ್. ಹೊಡಿಯೋ ತಮ್ಮ ಒಂದ್ ಫೋಟೋ.
ಈ ಯಾವ್ದು ಪೋಜು ಇದ?
ಏ ಮಾ ಬಡ್ಸಿ ಮಕ್ಕರಿ, ಇದು ಮಂಗ್ಯಾ ಪೋಸ್ ಹೊಸಾದ್ ಬಂದೈತಿ ಇದು, ನೀವು ಕಲೀರಿ.
ಭಾರಿ ಐತಪ್ಪ ನಿನ್ ಪೋಜ್.
ಏ ಹುಲಿ ಎದ್ದ ಬಾ, ಏನ ನೀವ್ ಒಂದ್ ಎರಡ್ ಫೋಟೋ ಹೊಡ್ಕೋ ಬಾ. ಅಲ್ಲೇ ಕೂತೇನ್ ಮೀನಾ ಹಿಡಿಯತ್ತಿದಿ ಬಾ.
ಹಾ ಬಾಂಡ್ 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 ಸಮಾಧಾನ ಹಿಡಿ ಅಂತ ಬಾಂಡ್ ಬಾಂಡ್. ನಾನು ಹೇಳು, ನಂದು ಫೋಟೋ.
ಹಾ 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 ಇಲ್ಲ ಇಲ್ರಿ.
ಏ ಫೋಟೋ ತೋರ್ಸ್ ನಾನು ಮೊದಲ. ಏ ಫೋಟೋ ಇದಾವ ನಾನು.
ನಿಮ್ದು ಕಡೆ ಫುಲ್ ಆಗೈತಿ ಮತ್ತ ನಮ್ನಿ ಫೋಟೋ ಹೊಡ್ಕೊಳ್ತಾರ, ನಾರೇನ್ ಮಾಡ್ಲಿ?
ಏ ಮತ್ತೆ ಆಗ ಕರಿಬೇಕಲ್ಲ ನಾನು ನೀವು.
ಏನ್ ಆಗ ಕರಿಬೇಕು ನೀವು? ಅಲ್ಲಿ ಪೋಜ್ ಕೊಡಾತಿರಪ್ಪ, ನಾ ಸುಮ್ಮ ಹಿಂಗ್ ಹೊಡ್ಯಾಕ ಹೊಡ್ಕೋತ ನಿಂತೀನಿ.
ಏ ಹಂಗಾರ ರೊಕ್ಕ ಕೊಡಂಗಿಲ್ಲ ನೋಡಂಗಾರ ನಾ.
ಕ್ಯಾಮ್ರಾ ನೀ ತಂದಿವ ನಾ ತಂದಾನೆ?
ಈಗ ಮತ್ತೆ ಹೆಂಗ್ ಮಾಡೋದು ಈಗ?
ಹಾ, ನಾನಾ 150 ರೂಪಾಯಿ ಕೊಟ್ಟೆ, ನಾನು ಎರಡು ಫೋಟೋ ಹೊಡೆದಿ.
ಅಲ್ಲೋ ನೀ 150 ಕೊಟ್ರೆ ನಾ 100 ಕೊಟ್ರೆ ನಂದೇನ?
ಮತ್ತ ಏನು ಶಂಬರ್ ಹಚ್ಚು, 150 ಹಚ್ಚು.
ಏನ್ ಬಿಡಿ ಯಾವ್ದಾರ ಹೋಗ್ತಿರಲ್ಲಕ್ಕ.
ಮತ್ತ
ಏ ಪಟ ಪಟ ರೊಕ್ಕ ಹೋಗುನು.
ಆತು ಅದೇ ಕ್ಯಾಮ್ರಾ ಬ್ಯಾಟ್ರಿ ಲೋನ್ ಆಗೈತಿ.
ಸರಿಪಾ ಫೋಟೋ ಹೊಡ್ಕೊಂಡ್ರೆ ರೊಕ್ಕದ ಏನ್ ಕೊಡ್ತೀರೋ?
ಕೊಡ್ರಿಪ್ಪ ರೊಕ್ಕ ಕೊಡ್ರಲ್ಲ.
ಸರಿಪಾ ನಿಮ್ದನ ನಿಮ್ಮದು ಹೆಚ್ಚೈತೇನ ಒಂದಿಟ
ಏನ ನಂದೊಂದ್ ಫ್ರೀ ಆಕೈತೆ ನೋಡ್ಲಾ.
ಕ್ಯಾಮ್ರಾ ತೊಗೊಂಡ್ ಹೋಗ್ಬಿಡ್ತೇವೆ ನೋಡ.
ಬ್ಯಾಡಪ್ಪ.
ತಗೋ ಆತ.
ಏ ಮಾ ಬಡ್ಸಿ ಮಗನ ಚಸ್ಮಾತ ಬರೀ ಬಿಟ್ಟಿನ ಹಾಕೊಳ್ದಾತ್ಲ ನಿಂದ್ ಬಾಳೆ.
ಏನು ಬರೀ ಬಿಟ್ಟಿ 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 ಅಂಗಿ ಬಿಟ್ಟಿ ಎಲ್ಲ.
ನಿಂಗೇನಾಗತೈತೋ? ಏ ನಿಂದು ನೋಡ, ನಿಂದು ಹಂಗೆ ಮಂದಿದ ಹಾಕೊಂಬಂದಿ ನೋಡ.
ಏ 200 ರೂಪಾಯಿ ಕೊಟ್ಟು 90 ಕೊಡು.
ಕರೆ ಹೇಳು, ಸುಳ್ಳು ಹೇಳ್ಬೇಡ.
ಸುಳ್ಳಲ್ಲೋ ದೋನ್ಸೆ
ಹಾ ಗೊತ್ತೈತಲ್ಲ ಎಲ್ಲ ನನಗೆ ದೋನ್ಸೆ.
ಇಂಥ ನೋಟ್ ಕೊಡ್ತಂದ ನೀ.
ಹಾ ನೋಡಿನಿ.
ಏ ಇದು ಇದನ್ನಾರ ಕೊಡವ ಪಾಪ.
ಯಾರಿಗೆ ನಾ ಕೊಡ್ಲಿ ಅವಂಗ?
ಹ್ಞೂ ಅದ್ ಬಿಡು ಅಣ್ಣ. ನಿಂದ ಬಿಡಿ. ನಿಂದ 250 ಯಾಕೆ
ಯಾರ್ಯಾರು ಬಾರ್ಸಿದಿ? ಎಲ್ಲಾರ ಕಡೆ 100 100 ಇಸ್ಕೊಂಡು ನನ್ನ ಕಡೆ 200.
ತೆಗೀರಿಪ್ಪ ನಿಮ್ದನ.
ಯಾವ ಡೆಂಗಿನಿ ಅಲ್ಲಿ ಹಿಡ್ದ ನಾಯಿಗೈತೆ ಕ್ಯಾಮ್ರಾ ಹಿಡ್ಕೊಂಡು ಫೋಟೋ ಹೊಡ್ಕೊಂಡ್ ಬರತ್ತೆ. ನಾನು ಎರಡು ಫೋಟೋ ಹೊಡೆದ 100 ರೂಪಾಯಿ ಬೇಕೈತಿ. ಹೋಗಾಕ ಹೋಗ್ಲ.
ಮತ್ತ ನಾನು ಏನಕ್ಕ ಫೋಟೋ ಹೊಡೆದಿಲ್ಲ ನೀ ಅಲ್ಲಿ?
ಯಾರು ಯಾರು ಹೊಡೆದಿಲ್ಲ.
ಅಲ್ಲಿ ನಾನು
ಹೋಗಾಕೋ ಅಲ್ಲಿ ನಿಂತ ಹಿಂಗ ಹಿಂಗ ವಂಕ ಕುಂಡಿ ಕುಂಡಿ ಮಾಡಿ ಮಾಡಿ ಪೋಸ್ ಕೊಡತ್ತಿದ್ರಿ. ಒಂದ್ ಕಾಲ್ ಮ್ಯಾಗ ಮಾಡುದು, ಒಂದ್ ಕಾಲ್ ತಳಗ್ ಮಾಡುದು.
ಮೆಮ್ರಿ ಕಾರ್ಡ್ ಫುಲ್ ಆಗೈತಿ ಅಂತ ಹೇಳಿದಿಲ್ಲ ನಂಗೆ.
ಮತ್ತ ನಾನ್ ಮಾಡಿ ಮೆಮೊರಿ ಫುಲ್ ಆದ್ರ ಅವ್ನ್ ಕ್ಯಾಮ್ರಾದವ್ ಕೇಳೋಲ್ಲ, ನೀ ನನಗೆ ಹೆಂಗ್ ಕೇಳ್ತಿ?
ಆಯ್ತಾ ಕ್ಯಾಮ್ರಾ ಕೊಡ್ ನಾ ಹೋಗೋಣ ಹೋಗೋಣ.
ಹೋಗ. ಏ ಅದ್ರಾಗ 100 ರೂಪಾಯಿ ಉಳ್ದಲ್ಲ.
ಏನ್ 100 ನೋಡ್ಲಿ 500 2 2 100.
ಆತ ಹೋಗ.
ಹಾ ಅಂತ ಇಂತ 100 ರೂಪಾಯಿ ಉಳ್ದು ಈ ಸಂಜೆ ಬಸ್ತಾನೆ ಅಡಿ ಆತ
ಯಪ್ಪ ತಾ, ನನ್ನ ನಾಟಕ ಹಚ್ಚಬೇಡ. 50 ರೂಪಾಯಿ ತಾಯಿ ಅದ್ರಾಗ
ಕೊಡುದಿಲ್ಲ.
ಕೊಡಂಗಿಲ್ಲ ಅಂದ್ರ ಅವ್ರ ಮುಂದೆ ಹೋಗಿ ಹೇಳ್ತೀನಿ ನೋಡ್ ನಾ.
ಹಂಗ ಮಾಡ
ಕುಡಿ ಮೊದಲ 50 ರೂಪಾಯಿ ಕೊಡ್ನಿ.
50 ಕೊಡ್ಬೇಕು ನಂಗೆ.
ಹಾ ಕೊಡ್ತೀನಿ ತಾ, ನಾ ಕೊಡ್ತನ.
ಏ 50
ಏ ಇಲ್ಲ, ನಾ ಕೊಡ್ತೀನ ನಿನಗ. ಚಿಲ್ಲರ್ ನನ್ ಕಡೆ ಏನ್ ಮಾಡ್ಲಿನ ನಾ ಕೊಡ್ತಾ.
ಕೊಡು.
ಅವನು ಕೈ ಬಂದಿತ್ತು, ಬಾಯಿಗೆ ಬರಲಿಲ್ಲ. ಅಪ್ಪ ಇದ್ನಾರ ಹೊಡ್ಕೊಂಡು ಹೋಗಿದ್ದ. ಹಲೋ, ಹಾ, ಇಲ್ಲಿ ಗುಡಿ ತಕ ಬಾ, ಗುಡಿ ತಕ.
ಏನು ಮಾರಾಯ, ಎಲ್ಲಿ ತನ ಇದು ಕುಡ್ದ 300 ರೂಪಾಯಿ ಕುಡುದು.
ಇಲ್ಲ ಅಣ್ಣ, ಕೆಲ್ಸ ಇತ್ತು ಅಣ್ಣ, ಅದಕ್ಕೆ ಒಂದ್ ಸ್ವಲ್ಪ ಲೇಟ್ ಆಯ್ತು.
ಅಟ್ಯಾಗ ಲೇಟ್.
ಏಟಣ್ಣ? 300ಲ್ಲ?
ಹಾ, 300. ಜಲ್ದಿ ಕೊಡು, ನಮ್ಮ ಮನ್ಯಾಗ ಒದರತ್ತಾರ.
ತಗೋ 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 ಅಣ್ಣ, 300ರಿಂದ ಬರೋಬ್ಬರಿ ಐತಿಲ್ಲ?
ಹಾ, ಬರೋರಿ.
ತಗೋ. ಆಹಾ, ಅಂತೂ ಇಂತೂ ದೋನ್ಶೆ ಹೋಯ್ತು. ಅಲ್ಲಿ ಬಬ್ಲೆ ಒಂದ್ ನಾಳೆ ಒಂದ್ 50 ಕೊಡ್ತಾನ. 100 ರೂಪಾಯಿ ಚಿಕ್ಕನ, 100 ರೂಪಾಯಿ ಬಸ್ತಾನಿ, ನಡಿ.